Maharashtra ದ BMC election ಬಗ್ಗೆ ನಾವು ಅಪ್ಡೇಟ್ ಅನ್ನು ನೀಡ್ತಾ ಇದ್ವಿ. Maharashtra ಠಾಣೆಯಲ್ಲಿ ಜಿದ್ದಾಜಿದ್ದಿನ ಕಾಳಗ ಕೂಡ ನಡೀತಾ ಇದೆ. ಠಾಣೆಯಲ್ಲಿ ಏನು ಶಿವಸೇನೆಯ ಬಣ ಏನಿದೆ, ಠಾಣೆ ಸದ್ಯಕ್ಕೆ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ ಠಾಣೆಯಲ್ಲಿ. ಅಲ್ಲೂ ಕೂಡ ಬಹಳಷ್ಟು ಮತದಾರರು ಈಗ ಶಿಂದೆ ಪಡೆಗೆ ಜೈ ಅಂದಿದ್ದಾರೆ. 10 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿರುವಂತಹ ಥಾಣೆ, ಒಟ್ಟು 8 ಸ್ಥಾನಗಳಲ್ಲಿ ಮುನ್ನಡೆ ಕಾಯ್ದುಕೊಂಡಂತ BJP. ಶಿವಸೇನೆಯ UBT 3 ವಾರ್ಡ್ಗಳಲ್ಲಿ ಮುನ್ನಡೆಯನ್ನ ಸಾಧಿಸಿದೆ. ಸೊ Maharashtra ದ ಥಾಣೆ ಭಾಗ ಏನಿದೆ ಅಲ್ಲಿ ಈಗ ಜಿದ್ದಾಜಿದ್ದಿನ ಕಾಳಗ. ಠಾಣೆ ಅಂತಂದ್ರೆ ಪೊಲೀಸ್ ಠಾಣೆ ಅಲ್ಲ, ಥಾಣೆ ಏನು ಬರುತ್ತೆ ಅಲ್ಲಿ. ಸೊ ಥಾಣೆಯಲ್ಲಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದಂಥ ಶಿಂಧೆ, ಈ ಥಾಣೆ ಗೋಟ್ಕಾಪ್ ಏನು ಅಲ್ಲಿ ಘಾಟ್ಕೋಪರ್ ಬರುತ್ತೆ, ಹಾಗೆ ವಿಲೇಪಾರ್ಲೆ, ಬಾಂದ್ರಾ, ಇದೆಲ್ಲವೂ ಕೂಡ Maharashtra ದ ಒಂದಷ್ಟು ಪ್ರಮುಖ ಭಾಗಗಳು. ಅಂಧೇರಿ ಈಸ್ಟ್ ಬರುತ್ತೆ, ವೆಸ್ಟ್ ಬರುತ್ತೆ, ಇದೆಲ್ಲವೂ ಕೂಡ ಬಹಳ ಮುಖ್ಯವಾದಂಥ ಕೋರ್ ಪ್ರದೇಶ. ಅದರಲ್ಲೂ Maharashtra ದ ಥಾಣೆ, ಅಂಧೇರಿಯಿಂದ ಮುಂದೆ ಹೋಗ್ತಾ ಸಿಗುವಂಥ ಥಾಣೆ ಏನಿದೆ, ಸೊ ಅಲ್ಲೂ ಕೂಡ ಈಗ ಶಿವಸೇನೆಯ ಶಿಂದೆ ಪಡೆ, ಸೊ ಅವರೀಗ ಭರ್ಜರಿಯಾದಂಥ ಮುನ್ನಡೆಯನ್ನು ಸಾಧಿಸ್ತಾ ಇದ್ದಾರೆ. ಸೊ 10 ಸ್ಥಾನಗಳಲ್ಲಿ ಮುನ್ನಡೆ ಸಾಧಿಸಿರುವಂಥ ಶಿಂದೆ ಅವರ ಪಡೆ. 83 ಟೋಟಲ್ BJP ಮತ್ತು Eknath Shinde ಬಣ. ಇನ್ನೊಂದು ಕಡೆ Congress ಈಗ ನಿಧಾನಕ್ಕೆ ಡಬಲ್ ಡಿಜಿಟ್ಗೆ ಮುಂದೆ ಹೋಗ್ತಾ ಇದೆ. 10 ವಾರ್ಡ್ಗಳಲ್ಲಿ Congress ಈಗ ಲೀಡನ್ನು ಪಡ್ಕೊಂಡಿದೆ. ಹಾಗೆ UBT 67 ಈಗ 67ಕ್ಕೆ ಮುನ್ನಡೀತಾ ಇದ್ದಾರೆ ಥಾಣೆಯಲ್ಲಿ ಸದ್ಯಕ್ಕೆ ಶಿವಸೇನೆ. ಇನ್ನು ಪುಣೆ ಪಾಲಿಕೆಯ 50 ವಾರ್ಡ್ಗಳಲ್ಲಿ BJP ಗೆ ಲೀಡಿದೆ. ಪುಣೆ ಪಾಲಿಕೆಯ 14 ವಾರ್ಡ್ಗಳಲ್ಲಿ NCP ಮುನ್ನಡೆಯನ್ನ ಸಾಧಿಸಿದೆ. ಇನ್ನು ಕೇವಲ 2 ಸ್ಥಾನಕ್ಕೆ ರಿಸ್ಟ್ರಿಕ್ಟ್ ಆಗಿರೋದು ಈಗ Congress. ಖಾತೆ ತೆರೆದಂಥ ಶಿವಸೇನೆ UBT, Shiv Sena Shinde ಪಕ್ಷ. ಇಲ್ಲೊಂದು ಸ್ವಲ್ಪ ಚೇಂಜ್ ಇದೆ. ಪುಣೆ ಪಾಲಿಕೆ ನೋಡಿದ್ರೆ ನಾವು 50 ವಾರ್ಡ್ಗಳಲ್ಲಿ BJP ಲೀಡಲ್ಲಿದ್ದರೆ 14ರಲ್ಲಿ NCP ಇದೆ. ಇಲ್ಲಿ NCP over all ನಾವು ಮುಂಬೈ ನಂಬರ್ಸ್ ಅನ್ನು ನೋಡಿದ್ರೆ ಕೇವಲ ಒಂದಿದ್ರೆ, ಪುಣೆಯಲ್ಲಿ NCP ಸ್ವಲ್ಪ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿದೆ. ಖಾತೆ ತೆರೆಯದಂಥ ಶಿವಸೇನೆ UBT ಹಾಗೆ Eknath Shinde ಅವರು, ಅವರ ಒಂದು ಬಣ ಏನಿದೆ ಅದು ಅಲ್ಲಿ ಅಕೌಂಟೇ ಓಪನ್ ಮಾಡಿಲ್ಲ ಇನ್ನು ಪುಣೆಯಲ್ಲಿ. ನೀವು ಹೇಗೆ ಬೇರೆ ಬೇರೆ ಭಾಗದಲ್ಲಿ, ನಾಗ್ಪುರದಲ್ಲಿ ಹೇಗೆ, ಪುಣೆಯಲ್ಲಿ ಹೇಗೆ, ಹಾಗೆ Maharashtra ದ ಮೇನ್ BMC ಏನಿದೆ ಅಲ್ಲಿ ಹೇಗೆ ಅನ್ನೋದ್ರ ಬಗ್ಗೆ ನಂಬರ್ ನೋಡ್ತಾ ಇದೀವಿ ನಾವು. ಶಿವಸೇನೆ ಯಾವುದೇ ಇಂಪ್ಯಾಕ್ಟನ್ನೇ ಈ ಭಾಗದಲ್ಲಿ ಪುಣೆಯಲ್ಲಿ ಮಾಡಿಲ್ಲ ಅನ್ನೋದು ಕೂಡ ಒಂದು ಬಹಳ ದೊಡ್ಡ ಹಿನ್ನಡೆ. ಪುಣೆ ಪಾಲಿಕೆ 50 ವಾರ್ಡ್ಗಳಲ್ಲಿ BJP ಈಗ ಮುನ್ನಡೆಯನ್ನು ಸಾಧಿಸಿದೆ. ಪುಣೆ ಪಾಲಿಕೆಯ 14 ವಾರ್ಡ್ಗಳಲ್ಲಿ NCP ಲೀಡನ್ನು ಪಡ್ಕೊಂಡಿದೆ. ಇನ್ನು ಕೇವಲ 2 ಸ್ಥಾನದಲ್ಲಿ ಮಾತ್ರ ಲೀಡನ್ನು ಪಡ್ಕೊಂಡಿರೋದು ಪುಣೆಯಲ್ಲಿ Congress, better than Shiv Sena UBT ಹಾಗೆ ಶಿವಸೇನೆಯ ಶಿಂದೆ ಅವರ ಪಡೆ. ಸೊ ಅವರ ಒಂದು ಬಣ ಏನಿದೆ ಅದಕ್ಕಿಂತ ಬೆಟರ್ ಆಗಿ Congress ಇದೆ. ಕೇವಲ 2 ಆದರೂ ಕೂಡ ಅವ್ರಿಗಿಂತ ನಾವು ಇದೀವಿ ಅನ್ನೋ ಒಂದು ಸಮಾಧಾನ ಮಾಡ್ಕೋಬೋದು. ಆದರೆ ಓವರಾಲ್ ನಾವು ಈಗ ಮುಂಬೈನ ನಂಬರ್ಗಳನ್ನು ನೋಡಿದ್ರೆ, BMCಯ ನಂಬರ್ ನೋಡಿದ್ರೆ 83 BJP ಮತ್ತು Eknath Shinde ಬಣ, ಇನ್ನೊಂದು ಕಡೆ 10 Congress, ಈಗ ಡಬಲ್ ಡಿಜಿಟ್ಗೆ Congress ಬರ್ತಾ ಇರೋದು. ಹಾಗೆ 67ರಲ್ಲಿ ಈಗ UBT ಇದೆ.
166 ವಾರ್ಡ್ನ ಚಿತ್ರಣವನ್ನು TV9 ಮೂಲಕ ನೀವು ನೋಡ್ತಾ ಇದ್ರೆ ಏನೇನು ಆಗ್ತಿದೆ ಅಂತ. ಹಾಗೆ ಪುಣೆ ಮತ್ತು ನಾಗ್ಪುರದಲ್ಲಿ, ಪುಣೆ ಪಾಲಿಕೆ ಹಾಗೆ ನಾಗ್ಪುರದಲ್ಲಿ ಹೇಗಿದೆ ಎಲೆಕ್ಷನ್ನ ರಿಸಲ್ಟ್ ಅನ್ನೋದು ಕೂಡ ನಾವು ನೋಡ್ತಾ ಇದ್ದೀವಿ.